ಆಮೇಲೆ ರೇವಣ್ಣವ್ರು ಹೇಳಿದ್ದಾರೆ, ಇದು ನಾಲ್ಕು ವರ್ಷದ ಹಳೆ ಕೇಸ್ ಕಣ್ರಿ. ಹಂಗಾರೆ ನಾಲ್ಕು ವರ್ಷದಲ್ಲಿ ಹಳೆ ಕೇಸ್ ಆಗಿದ್ರೆ ಈ ರೇಪನ್ನ ಮುಚ್ಕೊಂತ ಹೇಳಿದಾರಾ? ಮುಚ್ಕೊಂತ ಹೇಳಿದಾರೆ ಹೇಳಿ. ಇದೆಲ್ಲ ಈಗ ನಾನು ಇನ್ನೂ ಒಂದು ಮಾತು ಹೇಳ್ಬೇಕಾಗುತ್ತೆ, ರೇವಣ್ಣಂದೇನು ಇವತ್ತು ಹೊಸ್ತೇನಲ್ಲ. ನಾನು ರೇವಣ್ಣ ಇಂಗ್ಲೆಂಡ್ಗೆ ಹೋಗಿದ್ದೆ ಒಂದ್ಸಾರಿ, ಅಲ್ಲೇ ಸಿಗ್ ತಗ್ಲಾಕೊಂಬಿಟ್ಟಿದ್ರು ಯಜಮಾನ್ರು. ಅದನ್ನು ನಾನು ಈಗ ಪ್ರಿವಿಲ್ ಮೂವತ್ತು ವರ್ಷದ ಮುಂಚೆ ಆ ಆ
ರೇಪ್ ಅಂತ ಆಗತ್ತಾ? ರೇಪ್ ಅಂತ ಹೇಳಿದ್ರಲ್ಲ, ರೇಪ್ ಅಂತ ಆಗತ್ತಾ ಅಥವಾ ಒಪ್ಪಿಗೆ ಸೆಕ್ಸ್ ಅಂತ ಆಗತ್ತಾ?
ಇಂಗ್ಲೆಂಡಲ್ಲಿ ಹೋಗಿ ಒಪ್ಪಿಗೆ ಮಾಡ್ಕೊಂಡಾರ?
ನಡೀತಾ ಇರೋದು ಹೆಂಗಿದೆ?
ಇಲ್ಲ, ಅದನ್ನ ಇಲ್ಲೇ ಹೇಳಿದ್ರೆ ಅದ್ರ ಟೇಸ್ಟ್ ಹೋಯ್ತದೆ. ಹಾಸನದಲ್ಲಿ ಇಬ್ರು, ಅಲ್ಲಿ ಹಾಸನ ಇದ್ರದ್ದು ಇಲ್ಲಿ ಇಂಗ್ಲೆಂಡ್ದು ನಾನು ರೇವಣ್ಣ, ಅವರ ಮನೆಯವರು ನನ್ನ ಮನೆಯವರು, ಇನ್ನಿಬ್ರು ತಿಮ್ಮೇಗೌಡ ಮಂಗಲ್ದ ನಿಮ್ಗಿಲ್ಲೇ ಸಿಗ್ತಾರೆ, ಅವ್ರನ್ನ ಕೇಳಿ ಕೇಳ್ಕೊ, ನೀವು ಕೇಳ್ಬೇಕು ಇದನ್ನ. ಮಂಗಲದ ತಿಮ್ಮೇಗೌಡ್ರನ್ನ ತಿಮ್ಮೇಗೌಡರು ಸಾಕ್ಷಿ ಇದ್ದಾರೆ.
ಅಲ್ಲ, ನೀವ್ ಹೇಳ್ಬೋದಲ್ಲ ಸರ್, ಅವ್ರನ್ ಕೇಳಿ ಇವ್ರನ್ ಕೇಳಿ ಅನ್ನೋ ಬದಲು ಏನು ಅಂತ ನೀವ್ ಹೇಳ್ಬೋದಲ್ಲ ಅಂತ.
ಹೇಳಿದ್ನಲ್ರಿ, ಇನ್ನೇನು ಹೇಳ್ಬೇಕ್ರಿ? ಅನಾಹುತ ಆಗಿತ್ತು ಅಂದೆ, ಅದನ್ನೆಲ್ಲ ನೋಡೋಣ, ಕೇಳಿಲ್ಲ. ಈಗ ಒಂದ್ ನಿಮಿಷ ಕೇಳಿ ಅಣ್ಣ,
ಅರ್ಧಂಬರ್ಧ ವಿಚಾರ ಹೇಳ್ತಾ ಇದ್ದೀರಾ ಸರ್ ನೀವು.
ನೋಡಿ ಕೇಳಿ, ನೋಡಿ ಕೇಳಿ, ನಾನು ಹಿಟ್ ಅಂಡ್ ರನ್ನು ನೋಡಿ, ಅದಕ್ಕೆ ಅದಕ್ಕೆ ಎಸ್ ಐ ಟಿ ಅವ್ರು ಏನಾರು ಅಲ್ಲೂ ಹೋಗಿ ಎನ್ಕ್ವೈರಿ ಮಾಡೋದಾದ್ರೆ ರೆಕಾರ್ಡಲ್ಲಿ ಸಿಗುತ್ತೆ.